ವಾಹನ ಚಾಲಕರು ಮತ್ತು ಮಾಲೀಕರು ತಮ್ಮ ವಾಹನಗಳಿಗೆ ಪಕ್ಕಾ ದಾಖಲಾತಿಗಳನ್ನು ಹೊಂದಿರಬೇಕು, ಇಲ್ಲದಿದ್ದರೆ ಕಾನೂನು ಕ್ರಮಕ್ಕೆ ಬದ್ಧರಾಗಿ ಎಂದು ನಾಪೋಕ್ಲು ಪೊಲೀಸ್ ಠಾಣಾಧಿಕಾರಿ ಮಂಜುನಾಥ್ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ನಾಪೋಕ್ಲು ಪಟ್ಟಣದಲ್ಲಿ ಉಂಟಾಗುವ ವಾಹನ ದಟ್ಟಣೆ ನಿಯಂತ್ರಣ ಕುರಿತು ನಾಪೋಕ್ಲುವಿನ ಬಕಾಚಿ ರೆಸಾರ್ಟ್ ಸಭಾಂಗಣದಲ್ಲಿ ಪೊಲೀಸ್ ಇಲಾಖೆಯಿಂದ ಕರೆಯಲಾಗಿದ್ದ ಆಟೋ ಚಾಲಕರ ಮತ್ತು ವರ್ತಕರ ಸಭೆಯಲ್ಲಿ ಅವರು ಮಾತನಾಡಿದರು. ಪಟ್ಟಣದಲ್ಲಿ ಆಟೋ ಚಲಾಯಿಸುವ ಪ್ರತಿಯೊಬ್ಬ ಚಾಲಕರು ಡ್ರೈವಿಂಗ್ ಲೈಸೆನ್ಸ್, ಸಮವಸ್ತ್ರ, ವಾಹನದ ಇನ್ಶೂರೆನ್ಸ್ ಸೇರಿದಂತೆ ಎಲ್ಲ ದಾಖಲೆಗಳನ್ನು ಹೊಂದಿರಬೇಕು. ಇಲ್ಲದವರು ಮುಂದೆ ಪರಿಶೀಲನೆ ವೇಳೆ ಸಿಕ್ಕಿಬಿದ್ದಲ್ಲಿ ಕಾನೂನು ಕ್ರಮಕ್ಕೆ ಬದ್ಧರಾಗಿರಬೇಕೆಂದು ಎಚ್ಚರಿಕೆ ನೀಡಿದರು. ನಗರದಲ್ಲಿ ಆಟೋ ನಿಲ್ದಾಣಕ್ಕೆ ಸ್ಥಳಾವಕಾಶವನ್ನು ಗುರುತಿಸಲಾಗಿದೆ. ಪಟ್ಟಣದಲ್ಲಿ ರಸ್ತೆ ವಿಸ್ತೀರ್ಣ ಇಲ್ಲದಿದ್ದು ಇದರಿಂದ ಪ್ರತಿದಿನ ವಾಹನ ದಟ್ಟಣೆ ಉಂಟಾಗುತ್ತಿದೆ. ಆಟೋ ನಿಲ್ದಾಣಕ್ಕೆ ಪಂಚಾಯಿತಿ ಹಾಗೂ ಪೊಲೀಸ್ ಇಲಾಖೆ ಮುಖ್ಯ ರಸ್ತೆಯಲ್ಲಿ ತಾತ್ಕಾಲಿಕ ಸ್ಥಳವನ್ನು ಗುರುತಿಸಲಾಗಿದ್ದು ಶೀಘ್ರದಲ್ಲಿ ವ್ಯವಸ್ಥೆ ಕಲ್ಪಿಸಲಾಗುವುದೆಂದರು. ಪೊಲೀಸ್ ಇಲಾಖೆಯಿಂದ ಪಟ್ಟಣದ ಆಟೋಗಳಿಗೆ ಈ ಹಿಂದೆ ಎನ್ಪಿಕೆ ನಂಬರ್ ಅಳವಡಿಸಿದ್ದು ಅದನ್ನು ಕೆಲವು ಚಾಲಕರು ದುರ್ಬಳಕೆ ಮಾಡಿರುವ ಬಗ್ಗೆ ಗಮನಕ್ಕೆ ಬಂದಿದೆ. ಆದ್ದರಿಂದ ಶೀಘ್ರದಲ್ಲಿ ಎಲ್ಲ ಆಟೋಗಳಿಗೆ ನೂತನ ಎನ್ಪಿಕೆ ಪೊಲೀಸ್ ನಂಬರ್ ಅಳವಡಿಸಲಾಗುವುದೆಂದರು. ಪಟ್ಟಣದ ಎಲ್ಲೆಂದರಲ್ಲಿ ಅನಾವಶ್ಯಕವಾಗಿ ಆಟೋ ರಿಕ್ಷಾ ನಿಲ್ಲಿಸುವುದು, ಸುತ್ತಾಡಿ ವಾಹನ ದಟ್ಟಣೆಗೆ ಕಾರಣಕರ್ತರಾಗುತ್ತಿರುವುದು ಗಮನಕ್ಕೆ ಬಂದಿದೆ. ಮುಂದೆ ಅಂತವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದೆಂದರು. ಕೆಲವು ಆಟೋ ಚಾಲಕರು ಮದ್ಯಪಾನ ಮಾಡಿ ಇನ್ನಿತರ ಮಾದಕ ವಸ್ತುಗಳನ್ನು ಬಳಸಿ ಆಟೋ ಚಾಲನೆ ಮಾಡುತ್ತಿರುವ ಬಗ್ಗೆ ಸಾರ್ವಜನಿಕರಿಂದ ಮಾಹಿತಿ ಬರುತ್ತಿದೆ. ಮುಂದೆ ಅಂತವರ ಲೈಸೆನ್ಸ್ ರದ್ದತಿಗೆ ಕ್ರಮ ಕೈಗೊಳ್ಳಲಾಗುವುದೆಂದರು. ಸೋಮವಾರದಂದು ಗೂಡ್ಸ್ ವಾಹನಗಳಲ್ಲಿ ಜನರನ್ನು ಸಾಗಾಟ ಮಾಡಲಾಗುತ್ತಿದೆ. ಇದರಿಂದ ಆಟೋ ಚಾಲಕರು ಬಾಡಿಗೆ ಇಲ್ಲದೆ ತೊಂದರೆ ಅನುಭವಿಸುತ್ತಿದ್ದಾರೆ. ಸೋಮವಾರ ಸಂತೆ ಮಾರುಕಟ್ಟೆಯಲ್ಲಿ ವ್ಯಾಪಾರಿಗಳು ಮುಖ್ಯ ರಸ್ತೆಯಲ್ಲೇ ಅಂಗಡಿಗಳನ್ನು ಇಟ್ಟು ವ್ಯಾಪಾರ ಮಾಡುತ್ತಿದ್ದು, ಇದರಿಂದ ವಾಹನ ಸವಾರರಿಗೆ ಹಾಗೂ ಸಾರ್ವಜನಿಕರಿಗೆ ಸಂಚಾರಕ್ಕೆ ತೊಂದರೆಯಾಗುತ್ತಿದ್ದು, ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಚಾಲಕರು ಸಭೆಯಲ್ಲಿ ಗಮನ ಸೆಳೆದರು. ಇದಕ್ಕೆ ಇತರ ಆಟೋ ಚಾಲಕರು ಧ್ವನಿಗೂಡಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಠಾಣಾಧಿಕಾರಿ ಮಂಜುನಾಥ್, ಪಟ್ಟಣದ ಆಟೋ ನಿಲ್ದಾಣ ಸೇರಿದಂತೆ ಇನ್ನಿತರ ವಾಹನ ನಿಲುಗಡೆ ನಿಷೇಧಿತ ಕಡೆಗಳಲ್ಲಿ ಅಡ್ಡಾದಿಡ್ಡಿ ವಾಹನ ನಿಲುಗಡೆ ಮಾಡಿದವರ ವಿರುದ್ಧ ದಂಡ ವಿಧಿಸಿ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಅದರಂತೆ ಸೋಮವಾರ ಸಂತೆ ಮಾರುಕಟ್ಟೆ ಬಳಿ ರಸ್ತೆ ಬದಿ ವ್ಯಾಪಾರ ಮಾಡುವವರನ್ನು ತೆರವುಗೊಳಿಸಲು ಕ್ರಮ ಕೈಗೊಳ್ಳಲಾಗುವುದೆಂದರು. ಸಭೆಯಲ್ಲಿ ಆಟೋ ಚಾಲಕರ ಸಂಘದ ಅಧ್ಯಕ್ಷ ಸುಕುಮಾರ್, ಕೊಡವ ಸಮಾಜದ ಅಧ್ಯಕ್ಷ ಮುಂಡಂಡ ನಾಣಯ್ಯ, ನಾಪೋಕ್ಲು ಚೇಂಬರ್ ಆಫ್ ಕಾಮರ್ಸ್ನ ಮಾಚೆಟ್ಟಿರ ಕುಶು ಕುಶಾಲಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡ್ತೀರಂತ ನನಗೆ ಮಾಹಿತಿ ಇದೆ. ಇನ್ನು ಮುಂದೆ ನಾನು ಸ್ವಲ್ಪ ಇನ್ನೂ ಆ್ಯಕ್ಟಿವ್ ಆಗಿರ್ತೀನಿ. ಸ್ವಲ್ಪ ಮುಂಚೆ ಅವು ಬಂದೋಬಸ್ತು ಅಂತೇಳಿ ಇದಾಗಿರಲಿಲ್ಲ. ಯಾಕಂದರೆ ಟ್ರಾಫಿಕ್ ವೈಲೇಷನ್ಸ್ ಆಗೋದಕ್ಕೆ ಬಿಡೋಂಗಿಲ್ಲ. ನಿಮಗೆ ಡಿ ಎಲ್ ಇಲ್ಲ, ಇನ್ಸೂರೆನ್ಸ್ ಇಲ್ಲ, ಎಫ್ ಸಿ ಇಲ್ಲ, ನಾಳೆ ಏನಾದರೂ ಆಕ್ಸಿಡೆಂಟ್ ಆಯಿತು, ಕ್ರ್ಯಾಚ್. ಇವತ್ತು ನೋಡಿ, ಕೊಟ್ಟಂಬಡಿ ಜಂಕ್ಷನ್ ಒಂದು ಆಕ್ಸಿಡೆಂಟ್ ಆಯಿತು, ಒಂದು ಕಾರು ಮತ್ತು ಬೈಕಿಗೆ. ಅವನೊಬ್ಬ ಸೀರಿಯಸ್ ಇದ್ದಾನೆ ಬೈಕ್ನವನು.
ಇದು ಏನು ತೋರ್ಸತ್ತೆ? ನಾಳೆ ಒಂದು ಡಾಕ್ಯುಮೆಂಟ್ ಇಲ್ಲ ಅಂದ್ರೆ ನಾವು ಕಾನೂನಲ್ಲಿ ಕೋರ್ಟಲ್ಲಿ ಏನಾದ್ರು ಫೈಟ್ ಮಾಡೋಕ್ಕಾಗತ್ತಾ? ನಮ್ಮ ಹತ್ರ ಬಂದು ಕಾಲು ಹಿಡಿದ್ರೆ ಏನು ಮಾಡೋಕ್ಕಾಗಲ್ಲ ಸ್ವಾಮಿ. ನಾವು ಯಾವಾಗ ಟ್ರಾಫಿಕ್ ಟ್ರಾಫಿಕಲ್ಲಿ ಫೈನ್ ಹಾಕಾಗ ಮಾನವೀಯತೆ ತೋರಿಸ್ಬೋದು, ಕೋರ್ಟಲ್ಲಿ ಯಾವ ಮಾನವೀಯತೆಯಲ್ಲಿ ಬ- ಬರಲ್ಲ. ಓನ್ಲಿ ಡಾಕ್ಯುಮೆಂಟೇಷನು. ಇನ್ಸೂರೆನ್ಸ್ ಇಲ್ಲ, ನಿನ್ನ ಕೈಯಿಂದ ಕಟ್ಟು, ಇಲ್ವಾ ಜೈಲಿಗೆ ಹೋಗು, ನಿನ್ನ ಆಟೋ ಮಾರ್ಕೋ, ನಿನ್ನ ಜಮೀನು ಮಾರ್ಕೋ. ಯಾರು ಓನರ್ ಆಫ್ the vehicle, ಅವ್ನು ಯಾರು ಓನರು? ನಿಮಗೆ ಆ, ಆಟೋ ಬಾಡಿಗೆ ಯಾರಿಗೆ ಕೊಡ್ತಾ ಇದ್ದೀರಾ? ಡ್ರೈವರ್ದು ಡಿ ಎಲ್ ಇಲ್ಲದೆ ಕೊಟ್ಟರೆ ನಿಮ್ಮದು ಓನರ್ದು ಗಾಡಿನ ನಿಮ್ಮದು ಬರೇ ಏನು ಸೀಸ್ ಮಾಡೋದು ಒಂದೇ ಅಲ್ಲ, ನಿಮ್ಮ ಮೇಲೆ ನಿಮ್ಮ ಡಿ ಎಲ್ ಅನ್ನು ಕ್ಯಾನ್ಸಲೇಷನ್ಗೆ ಬರಿತೀನಿ. ಇದು ನೆನ್ಪಿಟ್ಕೊಳ್ಳಿ. ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಿ ನೀವು ಗಾಡಿನ ಪ್ಯಾಸೆಂಜರ್ ಓಡಿಸಿದ್ರೆ ನಿಮ್ಮದು ಡಿ ಎಲ್ ಕ್ಯಾನ್ಸಲೇಷನ್ ಬರಿತೀವಿ. ಸುಮ್ಮನೆ ಇಲ್ಲ ಹತ್ತು ಸಾವಿರ ಕಟ್ಸಿ ಬಿಡ್ತಾರೆ ಅಂತ ತಿಳ್ಕೊಂಬೇಡಿ. ಡಿ ಎಲ್ ಕ್ಯಾನ್ಸಲೇಷನ್ಗೆ ನೀವೆಷ್ಟು ನಿಯತ್ತಾಗಿದ್ದೀರೋ ನಾವು ನಿಜವಾಗ ನಿಮಗೆ ಯಾವ ತೊಂದರೆ ಆಗೋದಕ್ಕೂ ಬಿಡಲ್ಲ. ನೀವೆಷ್ಟು ನಿಯತ್ತಾಗಿದ್ದೀರೋ, ನೀವೆಷ್ಟು ನಿಯತ್ತಾಗಿ ಜನರ ಸೇವೆ ಮಾಡ್ತೀರೋ, ನಾವು ನಿಜವಾಗ ನಮ್ಮ ನಮ್ಮ ಕಡೆಯಿಂದ ನಿಮಗೆ ಯಾವುದೇ ತೊಂದರೆನೂ ಆಗಲ್ಲ, ಆಯಿತಾ? ಇನ್ನೊಂದು, ನೀವು ಡ್ಯೂರಿಂಗ್ ಮಾರ್ನಿಂಗ್ ಟೈಮಲ್ಲಿ, ನೈಟ್ ಟೈಮಲ್ಲಿ ಆಟೋ ನಾಳೆಯಿಂದ ನೈಟ್ ಎಷ್ಟು ಜನ ಓಡಿಸ್ತೀರಿ, ಬೆಳಿಗ್ಗೆ ಯಾರ್ಯಾರು ಬರ್ತೀರಿ ಸ್ಟೇಷನ್ನಲ್ಲಿ, ನೀವು ಸನ್ ಸನ್ ನೈಟೇ ಬಂದು ಒಂಬತ್ತು ಗಂಟೆಗೆ ಬಂದು ನೀವು ಇದು ಟೋಕನ್ ತೊಗೊಂಡೋಗ್ಬೇಕು, ಓಕೆನಾ? ಟೋಕನ್ ತಗೊಂಡೋಗ್ಬೇಕು. ಇಲ್ಲ ಒಂದು ಬುಕ್ಕು, ನಾನು ಅದನ್ನು ಹೇಳ್ತೀನಿ, ಬುಕ್ಕು, ಆ ಬುಕ್ಕಲ್ಲಿ ಎಂಟ್ರಿ ಹಾಕ್ಸ್ಬೇಕು. ಯಾರ್ಯಾರು ಇದ್ದೀರಾ ಚಿಕ್ಕ ಬುಕ್, ಒಂದು ಡೈರಿ ಟೈಪ್ ಬುಕ್ಕಲ್ಲಿ ಬಂದಲ್ಲಿ ನಮ್ಮ ಎಸ್ ಎಚ್ ಎಂಟ್ರಿ ಹಾಕ್ಸ್ಕೊಂಡು ಹೋಗ್ಬೇಕು. ಅದರಲ್ಲಿ ಟೈಮು ಎಷ್ಟೊತ್ತುವರೆಗೆ ನೀವು ಅದನ್ನ ಬೆಳಗ್ಗೆ ಎಷ್ಟೊತ್ತವರೆಗೆ ಗಾಡಿ ಓಡಿಸ್ತೀರ ಅನ್ನೋದು ಪ್ರತಿಯೊಂದು ಇದಾಗಿರ್ಬೇಕು. ಈಗ ಯಾಕಂದರೆ ಕಾಪಿ ಪಿಕ್ಕಿಂಗ್ ಟೈಮ್ ಇದೆ, ಯಾರ್ಯಾರು ಎಲ್ಲೆಲ್ಲಿ ಹೋಗ್ತಾರಂತ ಗೊತ್ತಿಲ್ಲ. ಕೆಲವರು ಅಸ್ಸಾಂನವ್ರನ್ನ ನೀವು ಕರ್ಕೊಂಡೋಗಿ, ಅಸ್ಸಾಂನವ್ರನ್ನ ನೀವು ಬಾಡಿಗೆ ಕರ್ಕೊಂಡೋಗಿ ಕಾಪಿ ಎಸ್ಟೇಟ್ ಓನರು, ತೋಟದ ಮಾಲೀಕರು ತೋಟದ ಒಳಗಡೆ ನೀವು ಹೋಗ್ತೀರಿ ಅಂತ ಹೇಳಿ ನನಗೆ ಬಂದಿದೆ. ಅಲ್ಲೇನಾದರೂ ಒಂದು ಕಾಪಿ ಬ್ಯಾಗ್ ಏನಾದ್ರು ಹೋಯ್ತು ಅಂತ ಓನರ್ ಕಡೆಯಿಂದ ಕಂಪ್ಲೇಂಟ್ ಬಂದರೆ ನೀವು ಸಹ ಅದಕ್ಕೆ ಗುರಿ ಆಗ್ಬೇಕಾಗತ್ತೆ. ದಯಮಾಡಿ ಯಾರೂ ಸಹ ಅಸ್ಸಾಂ ಲೇಬರ್ಸನ್ನು ಕರ್ಕೊಂಡ್ರೆ ತೋಟದಿಂದ ಹೊರಗಡೆನೆ ಬಿಟ್ಟವ್ರದ್ದು ಏನೇ ಲಗೇಜ್ ಇರಲಿ, ಏನೇ ಲಗೇಜ್ ಇರಲಿ ತೋಟದಿಂದ ಹೊರಗಡೆ. ಏನೋ ಒಂದು ಅಕ್ಕಿ ಬ್ಯಾಗ್ ಇರುತ್ತೆ ಇಪ್ಪತ್ತೈದು ಕೆ ಜಿ.
ಇದು ಹಾಕದೆ ಸುಮ್ಮನೆ ಅಲ್ಲಿ ಇಲ್ಲಿ ನಿಲ್ಸಿಬಿಟ್ಟು ಜನ ಹಚ್ಕೊಂಡು, ಯಾಕಂದ್ರೆ ಅವರು ಸೈಡಿಗೆ ನಿಲ್ಸೋದಿಲ್ಲ, ಅದಕ್ಕೋಸ್ಕರ ಇವರು ಮಧ್ಯದಲ್ಲಿ ಬಂದು ನಿಲ್ಸಿ ಮಧ್ಯದಲ್ಲಿ ಮಧ್ಯದಲ್ಲಿ ಅಲ್ಲಿಗೆ ಹೋಗ್ಬೇಕು, ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಫೋರ್ ವೀಲ್ ಒಂದು ಗಾಡಿ ಸಣ್ಣದಿದೆ, ಯಾವ್ದು ಟ್ಯಾಕ್ಸಿ ಬಜಾಜ್ ಒಂದು ಫೋರ್ ವೀಲ್ ಗಾಡಿ ಇದೆ, ಅದು ಸಹ ಬಂದ್ಬಿಟ್ಟು ಇಲ್ಲಿ ಬಹಳ ತೊಂದರೆ ಮಾಡ್ತಾ ಉಂಟು. ಅವರು ಹೇಳಿದರೆ ಕೇಳೋದಿಲ್ಲ, ರಿಟರ್ನ್ ನಮಗೆ ಇದು ಮಾಡ್ತಾರೆ. ಅದು ಕಕ್ಕಪ್ಪೆಯಿಂದ ಸುಮಾರು ಗಾಡಿ,
ಏ ಅದು ಡೀಟೇಲ್ಸ್ ಕೊಡಿ ನನಗೆ. ಯಾವ ಗಾಡಿ ಅಂತ ಡೀಟೇಲ್ಸ್ ಕೊಡಿ.
ಕಕ್ಕಪ್ಪೆಯಿಂದ ಸುಮಾರು ಗಾಡಿ ಇದೆ
ಹಾ, ನೀವು ಡೀಟೇಲ್ಸ್ ಕೊಡ್ಬೇಕಪ್ಪ.
ಸರ್.
ಸುಮ್ಮನೆ ಇಲ್ಲಿ ಮೀಟಿಂಗ್ ಕರೆದಾಗ ಬಂದು ಎಲ್ಲ ಹೇಳೋದಲ್ಲ. ಈಗ ನಾನು ಕೇಳ ಯಾರ ಹತ್ರ ಹೇಳ್ತಾ ಇದ್ದೀರಿ?
ಇಲ್ಲ ಇಲ್ಲ, ಅವ್ರಿಂದ ಹೇಳ್ತಾ ಉಂಟು ಸರ್.
ನಮ್ಮ ಹತ್ರ ಹೇಳ್ತಾ ಇದ್ದೀರಾ?
ಇಲ್ಲ ಇಲ್ಲ, ನಾವು ಅಲ್ಲಿ ಇವರಿಗೆಲ್ಲ ಹೇಳಿದ್ದೇವೆ ಸರ್, ಪೊಲೀಸಿಗೆಲ್ಲ ಹೇಳಿದ್ದೇವೆ, ಇವರು ತೊಂದರೆ ಆಗ್ತಾ ಉಂಟು.
ನನ್ನ ಗಮನಕ್ಕೆ ತರ್ರಪ್ಪ. ಅವ್ರನ್ನ ಅವ್ರ ಅವ್ರ ಅವ್ರು ಅದನ್ನ ಆಕ್ಷನ್ ಮಾಡಿ ನಾನು ಮಾಡ್ತೀನಿ. ನನ್ನ ನೋಟಿಸಿಗೆ ಬಂದ ನಾನು ಯಾವ ಬಿಡಲ್ಲ.
ಆಯ್ತು, ನಾವು ಈಗ ಅದಕ್ಕೆ ನಾವು ಹೇಳಿದ್ದು ಸರ್.
ಹಾ.
ಪುನಃ ಇದೇನಾಯ್ತು, ಒಂದು ವರ್ಷ ಕಳೆದ್ರೆ ಈ ಸಂಘಗಳು ಇರಲ್ಲ.
ಹ್ಮ್.
ಅಧ್ಯಕ್ಷರು ಒಂದು ಸೈಡು, ಸೆಕ್ರೆಟರಿ ಒಂದು ಸೈಡು, ದುಡ್ಡಿಲ್ಲ, ಸಂಘದಲ್ಲೇ ಗುಳುಮು.
ಹ್ಮ್.
ಪುನಃ ಸಂಘ ಒಂದು ವರ್ಷ ಪುನಃ ಹೊಸ ಸಂಘ ಕಟ್ತಾರೆ, ಪುನಃ ಮೆಂಬರ್ಶಿಪ್ಪು ಐನೂರು ಐನೂರು ಕಟ್ಟೋದು. ನಾವು ಆಲ್ರೆಡಿ ಮೆಂಬರ್ಶಿಪ್ ಆಗಿದ್ದೀವಿ, ಆಗದವ್ರನ್ನ ಮೆಂಬರ್ಶಿಪ್ ಮಾಡಲಿ, ನಾವು ಅದೇ ಹೇಳೋದು.
ಹ್ಮ್.
ಏ- ಏನಂತ?
ಈಗ ಆಲ್ರೆಡಿ ನಾವು ಮೆಂಬರ್ಶಿಪ್ ತಗೊಂಡಿದ್ದೀವಿ ಸರ್.
ಗೊತ್ತಾ ಗೊತ್ತಾಯ್ತು. ಈಗ ಯಾರು ಮೆಂಬರ್ ಆಗಿರ್ಲಿಲ್ಲ ಅವ್ರನ್ನ ಮಾಡ್ಕೊಳ್ಳಿ, ಮಾಡ್ಕೊಳ್ಳಿ ಅದನ್ನ.
ಈ ಆಗದವ್ರನ್ನ ಮೆಂಬರ್ಶಿಪ್ ತಗೊಳ್ಳಿ, ಹೊಸದವ್ರನ್ನ ಹಳೇದವ್ರನ್ನ.
ಆಯ್ತು, ಮಾಡಿ ಅದನ್ನ.
ಪುನಃ ನಾವು ಪುನಃ ದುಡ್ಡು ಕಟ್ಟಿ ಪುನಃ ಮೆಂಬರ್ ಆಗ್ಬೇಕಂದ್ರೆ ಕಷ್ಟ. ಹಾ, ಇದು ಒಂದು ವರ್ಷ ಕಳೆದ ಸಂಘ ಇರಲ್ಲ ಸರ್. ಎಷ್ಟೋ ನಾನು ಹತ್ ಹದಿನೆಂಟು ವರ್ಷ ನೋಡ್ತಾ ಇದ್ದೀನಿ ಆಟೋ ಸ್ಟ್ಯಾಂಡು.
ಹ್ಮ್
ಹದಿನೆಂಟು ವರ್ಷದಲ್ಲಿ ಇದೇ ತರ ಸರ್. ಹದಿನೆಂಟು ವರ್ಷ ನಾನು ಆಟೋ ಓಡಿಸ್ ಹದಿನಾರು ವಯಸ್ಸಲ್ಲಿ ಓಡಿಸ್ತಾ ಇದ್ದೀನಿ.
ಈಗ ಈಗ ಸಂಘ ಆಗಿ ಎಷ್ಟು ಟೈಮ್ ಆಯ್ತು?
ಇವಾಗ ಒಂದು ವರ್ಷ ಪುನಃ ಸ್ಟಾರ್ಟ್ ಆಗಿದೆ ಸರ್.
ಈಗ ನೀವು ಪ್ರತಿ ವರ್ಷನೂ ಅಲ್ಲ ಶ್ಶ್.
ಇವ್ರ ಹತ್ರ ಹಳೆ ಹಳೆ ಒಬ್ಬರು ಇದ್ದಾರೆ, ಕೇಳಿ ನೋಡಿ. ಹಳೆ ಸೆಕ್ರೆಟರಿ ಅವರು ಇದ್ದಾರೆ, ಖಜಾಂಚಿ ಅವರು
ಸರ್,
ಪರಿಸುವಟ್ಟ
ಇದ್ದಾರೆ, ಅವ್ರ ಹತ್ರ ಮಾತಾಡಿ ಸರ್.
ಅದು ಏನಂತ ಗೊತ್ತಾ ಸರ್?
ಹಾ.
ಹೇಳಿ ಶಿವಣ್ಣ.
ಅದೇನಾಯ್ತು ಅಂದರೆ, ಮೊದಲು ಸಂಘ ಇತ್ತು ಸರ್. ಅದೇನಾಯಿತು ಅಂತ ಹೇಳಿದ್ರೆ, ಈ ಕೊರೋನಾದಿಂದ ಈ ಕಡೆ ಅದು ಯಾವುದೇ ಆ್ಯಕ್ಟಿವಿಟೀಸ್ ಇತ್ತಿಲ್ಲ, ಅದೇ ಎಲ್ಲ ನಿಂತೋಗಿತ್ತು. ಅದು ಪುನಃ ಅದನ್ನು ರಿನ್ಯೂವಲ್ ಮಾಡೋಕ್ಕೆ ನೋಡುವಾಗ ಅದು ಅಷ್ಟು ಟೈಮದು ನಮಗೆ ಇದು ಕೊಡಲಿಕ್ಕೆ ಆಗಿಲ್ಲ. ಅದರಿಂದ ಅದು ಆಗೋದಿಲ್ಲ ಅಂತ ಹೇಳಿದ್ರು ಸರ್, ರಿನ್ಯೂ ಮಾಡಲಿಕ್ಕೆ ಆಗೋದಿಲ್ಲ ಅಂತ. ಅದರಿಂದ ನಾವು ಪುನಃ ನಾಲ್ಕು ನಾಡು ಆಟೋ ಚಾಲಕರ ಸಂಘ ಅಂತೇಳಿ ಪುನಃ ಹೊಸದಾಗಿ ಮಾಡಿ ಅದನ್ನು ರಿಜಿಸ್ಟರ್ ಇದು ಮಾಡಿದ್ವಿ.
ಈಗ ರಿಜಿಸ್ಟರ್ ಆಗಿದೆಯಾ?
ಅದು ಆಗಿದೆ ಸರ್.
ಆಗಿದೆಯಾ?
ಆಗಿದೆ, ನಮಗೆ ನಂಬರ್ ಬಂದಿಲ್ಲ ಸರ್, ಇದು ಬರ್ತದೆ ಸರ್.
ಆಗಿದೆ, ರಿಜಿಸ್ಟರ್ ಮಾಡಿದ್ದೀರಾ?
ಆಗಿದೆ, ಮಾಡಿದೆ.
ರಿಜಿಸ್ಟರ್ ಮಾಡಿದಾರಂತಲ್ಲಪ್ಪ. ಹಾಗೇನೋ ಕೊರೋನಾ ಟೈಮಲ್ಲಿ ಏನೋ ಪ್ರಾಬ್ಲಮ್ ಆಗಿತ್ತಂತೆ.
ನಾವು ಹೇಳ್ತಾ ಇರೋದು ಹಳೆ ಸಂಘದಲ್ಲಿ ನಾವು ಅದನ್ನೇ ಕಂಟಿನ್ಯೂ ಮಾಡ್ತಾರಾ ಅಲ್ಲ ಈಗ ಹೊಸ ಸಂಘಕ್ಕೆ
ಇಲ್ಲ, ಹೊಸದಾಗಿ ತೆಗಿಬೇಕು ಸರ್,
ಮಾಡ್ಬೇಕಾ?
ಈಗ ನೋಡಪ್ಪ, ಆ- ಹಳೆ ಸಂಘದಿಲ್ಲ ಅಂದಾಗ ಹೊಸದಾಗಿ ಎಲ್ಲರೂ ಹೊಸದಾಗಿ ತಗೊಂಬಿಡಿ.
ಹೊಸದಾಗಿ.
ಒಂದು ಸರಿ ಎಲ್ಲರೂ ಹೊಸದಾಗಿ ತಗೊಂಬಿಡಿ, ಆಯ್ತಾ? ನಿಮ್ಮ ಸಂಘನ ಕ್ಲೀನಾಗಿ ಮಾಡ್ಕೊಳ್ಳಿ. ನೀವು ಅದರಲ್ಲಿ ಎಲ್ಲ ರೀತಿಯ ನಿಮ್ಮ ಒಂದು ಅನ್- ಆರ್ಥಿಕ ಅನುಕೂಲನೂ ಮಾಡ್ಕೋಬಹುದು, ಗೊತ್ತಾಯ್ತಾ? ಒಂದು ಸಂಘ ಇದ್ದಾಗ ಸರ್ಕಾರದಲ್ಲಿ ಸಿಕ್ಕತಕ್ಕಂಥ ಆಟೋ ಆ, ಚಾಲಕರ ಕ್ಷೇಮಾಭಿವೃದ್ಧಿ ಸಂಘ ಅಂತ ಮಾಡ್ಕೊಂಡಾಗ ಸರ್ಕಾರದಿಂದ ಕೆಲವೊಂದು ನಿಮಗೆ ಆ, ಇದು ಬರ್ತದೆ, ಏನು ಬೆನಿಫಿಟ್ಗಳಿದಾವೆ ಕೆಲವೊಂದು. ಏನು ಇನ್ಸೂರೆನ್ಸ್ ಆಗೋದಾಗಲಿ, ನಿಮ್ಮದು ಫ್ಯಾಮಿಲಿ ಇನ್ಸೂರೆನ್ಸ್ ಮಾಡೋದಾಗ್ಲಿ, ಇವೆಲ್ಲ ಅವನ್ನೆಲ್ಲ ನೀವು ಬಳಸ್ಕೊಳ್ಳಿ. ಇಲಾಖೆ ಸರ್ಕಾರದಿಂದ ಯಾವ್ಯಾವ್ದು ನಿಮಗೆ ಇದು ಬರ್ತದೆ ಅದನ್ನೆಲ್ಲ ಬಳಸ್ಕೊಳ್ಳಿ.